ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯಬೇಡಿ.
ಅದನ್ನು ಹಾಕೊಂಡು ಅವಳ ಕೈಗಳನ್ನು ಅಲ್ಗಾಡಿಸುವಾಗ ಎಷ್ಟು ಖುಷಿ ಪಡ್ತಾಳೆ ಅಂತ ನೋಡೋ ಆಸೆ ನನಗೆ. ಕಾಲ್ಗೆಜ್ಜೆಗೆ ಎಷ್ಟು ಕುಣಿದು ಕುಪ್ಪಳಿಸುತ್ತಾಳೋ ಅಂತ ನೋಡೋ ಬಯಕೆ ನನ್ನ ಮನಸ್ಸಲ್ಲಿ. ಆದರೆ ಆ ದಿನ ಆ ಬಳೆ ಗೆಜ್ಜೆ ಹಾಕೋಕೆ ಆಗಲಿಲ್ಲ. ನಾನು ಸ್ಕೂಲಿಂದ ಬಂದಾಗ ಅವಳು ಕಣ್ಣೇ ಬಿಡಲಿಲ್ಲ. ಯಾಕೆ ಯಾಕೆ ಅಂತ ಎಲ್ಲರನ್ನ ಕೇಳಿದೆ, ಎಲ್ಲರೂ ಅಳ್ತಿದ್ರು. ಮನೇಲಿ ಸಾವಿನ ಗಂಟೆ ಮೊಳಗಿದ್ದು ನಂಗೆ ಗೊತ್ತೇ ಆಗಿರ್ಲಿಲ್ಲ. ಚುಕ್ಕಿ ಈಗ ಎದ್ದೇಳ್ತಾಳೆ, ಈಗ ಎದ್ದೇಳ್ತಾಳೆ, ಆಗ ಎದ್ದೇಳ್ತಾಳೆ ಅಂತ ಎಷ್ಟು ಆಸೆ ಪಟ್ಟೆ. ಆದರೆ ಅವಳು ಎದ್ದೇಳಲೇ ಇಲ್ಲ ಎಂದು ಕಣ್ಣೀರು ತಂದ್ಕೊಂಡವ. ಆಗಿಂದ ಋಷಿ ಯಾವ ಭಾವನೆಗಳನ್ನ ಬೆಳೆಸ್ಕೊಳ್ಳದೆ ಬಿಡ. ಆಮೇಲೆ ನಾನು ವಿಭಾ ಅಕ್ಕ ಇಬ್ಬರೇ ಆಗೋದ್ವಿ. ಆದ್ರೆ ಎಲ್ರೂ ನಿನ್ ಮದ್ವೆ ಆದ್ಮೇಲೆ ಮಗು ಆದ್ರೆ ಚುಕ್ಕಿ ಬರ್ತಾಳೆ ಅಂತ ಹೇಳೋರು. ಕೇಳ್ತಿದ್ದೆ ಸುಮ್ಮನಾಗ್ತದೆ. ಆದ್ರೆ ನೀನ್ ಸಿಕ್ಕಿದ್ಮೇಲೆ ಯಾಕೋ ಚುಕ್ಕಿ ಹೆಸರು ಮತ್ತೆ ಬಂತು. ನಿನ್ ಜೊತೆಗೆ ಮತ್ತೆ ಭಾವನೆಗಳು ಬೆಳೆದ್ವು. ಮತ್ತೆ ಎಲ್ಲೋ ನನ್ ಚುಕ್ಕಿ ಸಿಗ್ತಾಳೆ ಅನ್ನೋ ಆಸೆ. ಅದೇ ರೀತಿ ನೀನು ಪ್ರೆಗ್ನೆಂಟ್ ಆದೆ. ಈಗಲೂ ಚುಕ್ಕಿ ಬರಲ್ಲ ಅಂದ್ರೆ ಹೇಗ್ ಕಂಟ್ರೋಲ್ ಮಾಡ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ ಮೌಲ್ಯ ಎಂದು ಋಷಿ ಹೇಳುವಾಗ ಮೌಲ್ಯ ಕಣ್ಣಲ್ಲೂ ನೀರಾವರಿಸಿತ್ತು. ಅವಳ ಉದರದ ಮೇಲೆ ಕೈ ಇಟ್ಟವನು, ಈ ಪಾಪು ಜಸ್ಟ್ ಜೀವ ಅಲ್ಲ, ನನ್ನ ಇಪ್ಪತ್ತು ವರ್ಷದ ಚುಕ್ಕಿ, ನನ್ನ ಕನಸು. ಎಲ್ಲ ತಾಯಂದಿರು ತನ್ನ ಸೌಂದರ್ಯ ಹಾಳಾಗುತ್ತೆ ಅಂತ ಜನ್ಮ ಕೊಡ್ದೇ ಇದ್ದಿದ್ರೆ ನೀನು ನಾನು ಈ ಪ್ರಪಂಚದಲ್ಲಿ ಇರ್ತಿದ್ವಾ ಮೌಲ್ಯ? ಕೆಚ್ಚಲು ಎಳೆಯುವಾಗ ನೋವಾಗುತ್ತೆ ಅಂತ ಹಸು ಹಾಲು ಕೊಡದೆ ಇರುತ್ತಾ ಹೇಳು? ಪಾಪ್ಯುಲೇಷನ್ ಜಾಸ್ತಿ ಆಗ್ತಿದೆ ಅಂತ ಭೂಮಿ ತಾಯಿ ಮುನಿಸ್ಕೊಂಡ್ರೆ ನಮಗೆಲ್ಲ ಉಳಿವಿದ್ಯಾ? ಜಗತ್ತು ಬೆಳಗು ಸೂರ್ಯ ತನ್ನ ಕರ್ತವ್ಯ ಮರೆತು ಬರ್ದೇ ಹೋದ್ರೆ ಜನ ಜೀವ ರಾಶಿಗಳು ಬದುಕೋಕೆ ಸಾಧ್ಯನಾ? ಒಂದು ಹೂವು ಗಿಡದಲ್ಲೇ ಹುಟ್ಟಿದ್ರೆ ಅದಕ್ಕೆ ಮುಕ್ತಿ ಸಿಗೋದು ಒಬ್ಬರು ಮುಡಿ ಸೇರಿದಾಗ್ಲೇ ಮೌಲ್ಯ. ಹೆಣ್ಣಿಗೆ ಪುಣ್ಯ ಸಿಗೋದು ಒಂದು ಮಗುವಿಗೆ ಜನ್ಮ ಕೊಟ್ಟಾಗ್ಲೆ. ನೀನ್ ಈ ಮಗುನ ತೆಗೆಸ್ಬೋದು, ಆದ್ರೆ ಅದು ನಿನ್ನಂತೆ ನೂರಾಸೆ ಕಂಡಿದ್ರೆ ಅದರ ಆಸೆನೂ ನೀನ್ ಕೊಂದಂತೇನೆ ಅಲ್ವಾ? ಈಗ ನಾನು ಹೇಗೆ ನಮ್ಮ ಮಗಳನ್ನ ನೋಡೋಕ್ ಕಾಯ್ತಾ ಇದ್ದೀನೋ ಹಾಗೆ ಅದು ಅಪ್ಪ ಅಮ್ಮನ ನೋಡೋಕ್ ಕಾಯ್ತಿದ್ರೆ ಅದರ ಆಸೆ ಕನ್ಸನ್ನ ಕೊಂದು ನೀನ್ ಖುಷಿಯಾಗಿರ್ತೀನಿ ಅನ್ನೋದಾದ್ರೆ ಹೋಗು, ಅಬಾರ್ಷನ್ ಮಾಡಿಸು, ನಿನ್ನಿಷ್ಟ. ಆದ್ರೆ ಒಂದ್ ನೆನ್ಪಿರ್ಲಿ, ಅಬಾರ್ಷನ್ ಆದ್ಮೇಲೆ ದಯವಿಟ್ಟು ಅಲ್ಲಿಂದ ನಿನ್ನ ದಾರಿಗೆ ನೀನು ಹೋಗ್ತಾ ಇರ್ಬೇಕು. ಮತ್ತೆ ಈ ವರ್ಧನ್ ವಿಲ್ಲಾಗೆ ಬಂದ್ಯೋ ಎಂದು ದವಡೆ ಬಿಗಿದು, ಹೋಗು ನಿನ್ನ ಆಸೆ ಪ್ರಕಾರ ಬಾಳು ಎಂದು ಅಲ್ಲಿಂದ ಹೊರಟೆ. ಎಲ್ಲ ಕೇಳಿ ಮೌಲ್ಯ ಬದಲಾಗ್ತಾಳೆ ಅಂತ ಕನಸ್ಕೊಂಡಿದ್ದೆ. ಅದೇ ಮಾರನೇ ದಿವಸ ವೈದೇಹಿ ಆಸ್ಪತ್ರೆಯಿಂದ ಕರೆ ಬಂತು. ಏನು ಅಂತ ಕೇಳಿದ್ರೆ ಮೌಲ್ಯ ಅಬಾರ್ಷನ್ ಮಾಡಿಸ್ಕೊಂಡ್ಲು ಅಂದ್ರು. ನಾನು ಅಲ್ಲಿಗೆ ಹೋಗಿ ನೋಡಿದ್ರೆ ಅವಳು ಇನ್ನೂ ಮಲಗಿದ್ಲು. ಡಾಕ್ಟರ್ ನನ್ನ ಬಳಿ ಎಲ್ಲ ಮುಗೀತು ಅಂತ ಹೇಳಿದ್ರು. ಕೇಳಿ ಸಿಟ್ಟಾಗಿ ಅವಳನ್ನ ನಾನೇ ಎಳಿಸ್ದೆ. ಋಷಭ್ ಅವರೇ, ಅವರಿಗೆ ರೆಸ್ಟ್ ಬೇಕು ಅಂತ ಡಾಕ್ಟರ್ ಅಡ್ಡ ಬಂದ್ರು. ಅವರನ್ನ ಲೆಕ್ಕಿಸ್ದೆ ಅವಳನ್ನ ಎಬ್ಬಿಸಿ ಎದ್ದೇಳೆ ಎದ್ದೇಳು ಎಂದೆ. ಕಣ್ಣು ಬಿಟ್ಟವಳು ಋಷಿ ಏನಾಯ್ತು ನನ್ಗೆ ಅಂತ ಕೇಳಿದ್ಲು. ಅದೆಲ್ಲ ನಾಟಕ ಅಂತ ಬಾಯಿಗೆ ಬಂದಂಗೆ ಬೈದೆ. ಮೌಲ್ಯ, ನೀನ್ ಋಷಭ್ಗೆ ಹೇಳ್ದೆ ಇವತ್ತು ಅಬಾರ್ಷನ್ ಮಾಡಿಸ್ಕೊಂಡ, ಎಂದು ಡಾಕ್ಟರ್ ಕೇಳಿದ್ರು. ಆಗ ಅವಳು ಏನೂ ಗೊತ್ತಿಲ್ಲದ ಹಾಗೆ ಅಬೋಷನ್ನ, ನನಗೆ ಅಬೋಷನ್ ಆಯ್ತಾ ನಿಜವಾಗ್ಲೂ ಎಂದು ಜೋರು ಜೋರಾಗಿ ಕೇಳಿದ್ಲು. ನಾಟಕ ಆಡ್ಬೇಡ ಮೌಲ್ಯ, ಅಷ್ಟು ಹೇಳಿದ್ರು ಬಂದು ಅಬೋಷನ್ ಮಾಡಿಸ್ಕೊಂಡೆ ಅಲ್ವಾ, ನಿನ್ನ ಸುಮ್ಮನೆ ಬಿಡಲ್ಲ ನಾನು, ನಿನ್ನ ಮಾತ್ರ ಅಂತ ಕುತ್ತಿಗೆ ಹಿಸುಕ್ತೆ. ನನ್ಗೇನೂ ಗೊತ್ತಿಲ್ಲ ಋಷಿ, ತಲೆ ಸುತ್ತಿತ್ತು, ಅದಕ್ಕೆ ಅವ್ರ ಬಳಿ ಹಾಗೆ ತೋರ್ಸ್ ಹೋಗೋಕ್ ಬಂದೆ ಅಂತ ಮೌಲ್ಯ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ನಾನು ನಂಬಲಿಲ್ಲ. ಎಷ್ಟೆಲ್ಲ ಕನಸ್ಕೊಂಡಿದ್ದೆ ಅಲ್ವೇ, ಅದು ನನ್ನ ಚುಕ್ಕಿನ ಕೊಂದ್ಬಿಟ್ಟೆ ಅಲ್ವೇ, ಮುಗೀತು ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗೀತು. ನನ್ನ ಆಸೆ ಕನಸುಗಳನ್ನ ಮೀರಿ ಅದು ಹೆಂಗೆ ಮಾಡಲ್ ಆಗ್ತೀಯಾ, ಅದು ಹೆಂಗೆ ಖುಷಿಯಾಗಿರ್ತೀಯ ಅಂತ ನಾನು ನೋಡ್ತೀನಿ, ನಾನು ನೋಡ್ತೀನಿ ಕಣೆ. ಇವತ್ತಿಗೆ ವೃಷಭ್ ವರ್ಧನ್ ಸಂಬಂಧ ಮುಗೀತು. ಇವನ್ ಪ್ರೀತಿ ಇನ್ ಮುಂದೆ ನಿನ್ನ ಪಾಲಿಗೆ ಯಮ ಯಮ ಪಾಷಾಣ. ನಿನ್ನ ಸುಮ್ಮನೆ ಬಿಡಲ್ಲ ಮೌಲ್ಯ, ದೂರ ಎದ್ದು ಬಿಡು, ಇಲ್ಲ ಕೊಚ್ಚಿ ಸಾಯಿಸ್ಬಿಡ್ತೀನಿ ಅಂತ ಅಲ್ಲಿಂದ ಹೊರಟ್ಬಿಟ್ಟ ಎಂದು ಎಲ್ಲ ಹೇಳಿದ ವೃಷಭ್. ಅವತ್ತು ಅವಳು ಎಷ್ಟೇ ಹೇಳಿದ್ರು ನಾನೇ ಅವಳ ಅಬಾರ್ಷನ್ ಮಾಡಿಸಿದ್ದು ಅಂತ ಕೆಂಡ ಕಾಡ್ದೆ. ಆದರೆ ಮೊನ್ನೆ ಗೊತ್ತಾಯ್ತು ಅದು ಅವಳಲ್ಲ ಡ್ಯಾಡಿ ಮಾಡಿಸಿದ್ದು ಅಂತ, ಅಧಿಕ ಪ್ರಸಂಗಿತನ ನೋಡಿ ಮಾಡಿಸಿದ್ದು ಅಂತ. ಆದರೆ ಅವಳು ತವರಿಗೆ ಹೋದಾಗ ಅವ್ರ ಅಪ್ಪನ ಕೆಲಸ ಹೋಗೋ ಹಾಗೆ ಮಾಡಿದೆ, ಇದ್ದ ಬದ್ದ ಸಣ್ಣ ಪುಟ್ಟ ಆಸ್ತಿನೂ ಹೋಗಿ ಬರಿಗೈ ಆಗೋ ಹಾಗೆ ಮಾಡಿದೆ. ಆಮೇಲೆ ಕೂಡ ಸಮಾಧಾನ ಆಗಲಿಲ್ಲ. ಅವ್ರ ಅಕ್ಕನ ಮಗು ಸಾವು ನೋವಲ್ಲಿದೆ ಅಂತ ಗೊತ್ತಾಯ್ತು. ಆಪರೇಷನ್ ನೆಪ ಕೊಟ್ಟು ಅವಳನ್ನ ದುಡ್ಡಿಗೆ ಕೊಂಡ್ಕೊಂಡು ನರ್ಕ ತೋರಿಸ್ಬೇಕು ಅಂತ ಡಿಸೈಡ್ ಆದೆ. ಮಮ್ಮಿ ಡ್ಯಾಡಿ ಬಳಿ ಅವಳು ಮೆಟ್ಟಿಲಿಳಿದು ಬಿದ್ದು ಅಬಾರ್ಷನ್ ಆಯಿತು, ಅದಕ್ಕೆ ತವರಲ್ಲಿದ್ದಾಳೆ ಅಂತ ಸುಳ್ಳು ಹೇಳ್ದೆ. ಅವಳನ್ನ ಕರೆಸ್ಕೊಂಡು ಕಣ್ಣೀರು ಹಾಕಿಸ್ದೆ. ಆದರೆ ಅವಳು ತಪ್ಪಿಲ್ಲ ಅಂತ ಮೊನ್ನೆ ಅಷ್ಟೇ ಗೊತ್ತಾಯ್ತು ಎಂದು ಋಷಿ ಕತೆ ಹೇಳ್ತಾ ನಶೆಯಿಂದ ಹೊರ ಬಂದಿದ್ದ. ಎಲ್ಲ ಕೇಳಿ ಟಿ ಬಿ ಹಾಗೂ ತಮಸ್ ಇಬ್ಬರಿಗೂ ಬೇಜಾರಾಯ್ತು. ಸೋ ಸಾರಿ ಬೇಬಿ, ಏನೆಲ್ಲ ಆಗೋಗಿದೆ ಎಂದು ಬೇಸರ ಪಡುವ ಟಿ ಬಿ ಮತ್ತೆ ಅಂಕಲ್ ಅಬೋರ್ಷನ್ ಮಾಡಿಸಿದ್ ಹೇಗೆ ಅಂದ್ರೆ ಅವರು ಫಾರಿನಲ್ಲಿದ್ರು ಅಲ್ವಾ ಅಂತ ಕೇಳ್ದ. ವೈದೇಹಿ ಆಸ್ಪತ್ರೆ ನಮಗೆ ಕಾಮನ್, ವೈದೇಹಿ ಡಾಕ್ಟರ್ ಡ್ಯಾಡಿ ಹೇಳಿದ ಹಾಗೆ ಮಾಡಿರ್ತಾರೆ, ಅವಳು ಫ್ಯಾಮ್ಲಿಗೆ ಹತ್ರ ಇದ್ರು ಬಟ್ not for me ಅಂದ ಋಷಿ. ವೈದೇಹಿ ಮತ್ತೆ ಅವರ ನರ್ಸ್ ಆಕ್ಸಿಡೆಂಟ್ನಲ್ಲಿ ಸತ್ತೋದ್ರು ಅಲ್ವಾ ಎಂದ ತಮಸ್. ಎಸ್ ಎಂದು ಋಷಿ ಹೇಳುವಾಗ ವಾಟ್, ಅವ್ರು ಸತ್ರ, ಅದು ನಿಜಕ್ಕೂ ಆಕ್ಸಿಡೆಂಟಾ ಅಂದ ಟಿ ಬಿ. ಹಾಗೆ ಪೇಪರ್ನಲ್ಲಿ ಓದಿದ್ದು ಎಂದ ತಮಸ್. ಒಂದ್ ನಿಮಿಷ, ನಿಂಗೆ ಅವತ್ಯಾರೋ ಅಬೋರ್ಷನ್ ಮಾಡಿಸ್ಕೊಳ್ಳೋಕೆ ಮೌಲ್ಯ ಆಸ್ಪತ್ರೆಗೆ ಬಂದ್ರು ಅಂತ ಕಾಲ್ ಮಾಡಿದ್ರು ಅಂದ್ಯಲ್ವಾ, ಅವ್ರು ಯಾರು ಏನು ಅಂತ ವಿಚಾರಿಸ್ಲಿಲ್ವಾ ಅಂತ ಟಿ ಬಿ. ಮೌಲ್ಯ ತಾಯಿ ಆಗೋದು ಗೊತ್ತಾದ ವಿಷಯದಲ್ಲಿ ನಾನು ಬಿಸಿ ಆಗ್ಬಿಟ್ಟೆ ಎಂದ ಋಷಿ. ಮೌಲ್ಯ ಯಾವಾಗ್ಲೂ ಕ್ಲೋಸ್ ಆಗಿರ್ತಿರ್ಲಿಲ್ಲ, ಅದೇ ಸರಿತಾ ಆಂಟಿ ಅಂತ. ಅವ್ರ ಕತೆ ಏನಾಯ್ತು, ಇವಳು ಪ್ರೆಗ್ನೆಂಟ್ ಆದ್ಮೇಲೆ ಅವ್ರ ಚಾಪ್ಟರ್ ಬರ್ಲೇ ಇಲ್ವಾ ಅಂತ ಟಿ ಬಿ. ನನಗೆ ಅಷ್ಟು ಕ್ಲೋಸ್ ಇಲ್ಲ, ಅವ್ರ ಮಮ್ಮಿಗೆ ಕ್ಲಬ್ ಫ್ರೆಂಡ್, ಡ್ಯಾಡಿಗೆ ಬಿಸ್ನೆಸ್ ಕಾಮನ್ ಫ್ರೆಂಡ್. ಅವ್ರ ಮಗಳು ನನ್ನ ಹೋಟೆಲ್ನಲ್ಲಿ ವರ್ಕ್ ಹೋಟೆಲ್ ಮ್ಯಾನೇಜ್ಮೆಂಟ್ ಕೆಲಸ ಅಂತ ಅಟೆಂಡ್ ಮಾಡ್ತಿದ್ಲು, ಈಗ ವರ್ಕ್ ಮಾಡ್ತಿದ್ದಾಳೆ ಅಲ್ಲೇ ಎಂದ ಋಷಿ. ಹ್ಮ್ ನಿಂಗನ್ಸುತ್ತ ವಿವಿ, ನಿಮ್ ಡ್ಯಾಡಿ ಚುಕ್ಕಿನ ಚಿಕ್ಕ ವಯಸ್ಸಿನಲ್ಲಿ ಕಳ್ಕೊಂಡಿದ್ರು, ಚುಕ್ಕಿ ಅನ್ನೋ ಮಗು ಬರುವಾಗ ಅಬೋರ್ಷನ್ ಮಾಡ್ಸಿರ್ತಾರೆ ಅಂತ ಎಂದು ಟಿವಿ ಕೇಳುವಾಗ ನಂಬೋಕಾಗ್ತಿಲ್ಲ, ಅದೇ ಅವರೇ ಬಾಯಾರೆ ಹೇಳಿದ್ದು, ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿಸ್ಕೊಂಡೆ ನಾನು ಎಂದ ಋಷಿ.
ಮೌಲ್ಯ, ನೀನು ಮತ್ತೆ ಅವಳು ಇಂಟಿಮೇಟ್ ಆದ್ಮೇಲೆ ತಕ್ಷಣ ಪ್ರಿಕಾಕ್ಷನ್ ಅಂತ ತಗೊಂಡಿಲ್ಲ. ಅವಳು ಕೆಲವು ದಿನ ಆಲೋಚನೆ ಮಾಡಿ ಆಮೇಲೆ ಬ್ಯೂಟಿ ಚಿಂತೆ ಮಾಡಿದ್ಲು ರೈಟ್ ಎಂದು ಟಿ ಬಿ ಕೇಳಲು ಎಸ್ ಎಂದ. ಈ ಮಧ್ಯೆ ಅವಳಿಗೆ ಬ್ಯೂಟಿ ಮಾಡೆಲ್ ಅನ್ನೋ ಹುಚ್ಚು ಯಾರು ಹಿಡಿಸಿದ್ದು ಎನ್ನಲು ಇನ್ಯಾರು, ಆ ಸರಿತಾ ಭುವನ ಇರಬೇಕು ಎಂದ ಋಷಿ. ಮೌಲ್ಯ ಅಬೋರ್ಷನ್ ವಿಚಾರಕ್ಕೂ ಸರಿತಾ ಆಂಟಿಗೂ ಸಂಬಂಧ ಇಲ್ಲ ಅಂತ್ಯ ವಿವಿ ಎಂದು ಟಿ ಬಿ ಕೇಳಿದಾಗ ಯಾಕಿರುತ್ತೆ, ಅವ್ರು ಯಾಕೆ ಅಬೋರ್ಷನ್ ಮಾಡಿಸ್ತಾರೆ ಎಂದ. ನಂತರ ಆದ್ರೆ ಮೌಲ್ಯ ಯಾವಾಗೂ ಒಂದ್ ವಿಷಯ ಹೇಳೋಕ್ಕೂ ನಾನು ನೆಕ್ಸ್ಟ್ ಡೇ ವೈದೇಹಿ ಬಳಿ ಆಪರೇಷನ್ ಪೇಪರ್ ತರೋಕೆ ಹೋಗಿದ್ದೆ, ಅವ್ರು ಕೊಡ್ಲಿಲ್ಲ, ನಾಳೆ ಬಾ ಅಂದ್ರು ಅಂತ ಹೇಳ್ತಿದ್ಲು. ಅದರ ಡೀಟೇಲ್ಸ್ ನಾನು ತರೋಕೆ ಆಸ್ಪತ್ರೆಗೆ ಹೋದಾಗ ಅವರು ಸತ್ತಿದ್ರು, ಅವ್ರ ಗಂಡ ಆಯ್ತಾ. ಬಟ್ ನಾನು ಆ ಡೀಟೇಲ್ಸ್ ನೋಡೋದ್ ಬಿಟ್ಟು ಮೌಲ್ಯ ವಿಚಾರಕ್ಕೆ ಮತ್ತೆ ಕೋಪ ಮಾಡ್ಕೊಂಡು ಬಂದ್ಬಿಟ್ಟಿದ್ದೆ. ಆಮೇಲೆ I was busy with other stuff ಎಂದ ಋಷಿ. ತಮಸ್, ಆ ಡೀಟೇಲ್ಸ್ ನೀವು ತರ್ಸೋಕ್ಕಾಗತ್ತಾ ಎಂದು ಟಿ ಬಿ ಕೇಳಲು ಶೋರ್ ಎಂದನು ತಮಸ್. ಓಕೆ, ಒಂದ್ ಕ್ರಾಸ್ ಕ್ವೆಶನ್ ಕೇಳಲಾ ಅಂದ ಟಿ ಬಿ. ಏನು ಎನ್ನಲು ಸರಿತಾಗಿ ಒಬ್ಳು ಮಗಳಿದ್ದಾಳೆ, ಯಾಕೆ ಅವಳು ಅವ್ರ ಮಗಳನ್ನ ಕಾಮನ್ ಬಿಸ್ನೆಸ್ ಫ್ರೆಂಡ್ ಮಗ ಅಂದ್ರೆ ನಿನಗ್ ಕೊಟ್ಟು ಮದ್ವೆ ಮಾಡೋಕೆ ಆಲೋಚನೆ ಮಾಡಿರ್ಬಾರ್ದು ಎಂದ ಟಿ ಬಿ. ಈಗ ಋಷಿಗೆ ಆಗಾಗ ಭುವನನ ಮದ್ವೆ ಮಾಡ್ಕೋ ಎನ್ನುತ್ತಿದ್ದ ಸರಿತಾ ಮಾತುಗಳು, ಭುವನ ನೋಡೋ ದೃಷ್ಟಿ ಎಲ್ಲವನ್ನೂ ನೆನಪಿಸಿತ್ತು. But I don't have proof, ಡ್ಯಾಡಿನೇ abortion ಮಾಡಿಸ್ದೆ ಅನ್ನೋವಾಗ ನಾವು ಹೇಗೆ ಸರಿತಾ ಮೇಲೆ ಅಪರಾಧ ಹಾಕೋದು ಎಂದ. ಪೊಲೀಸರ ಕಣ್ಣಿಗೆ ಮೊದಲು ನಿರಪರಾಧಿನೇ ಅಪರಾಧಿಯಾಗಿ ಕಾಣಿಸೋದು, ಆಮೇಲೆ ಅದೇ ನಿರಪರಾಧಿನೇ ಅಪರಾಧಿ ಅಂತ ಹೇಳ್ತಾ ನಿಜವಾದ ಅಪರಾಧಿಗೆ ಗುರಿ ಮಾಡ್ತಾರೆ. I think T B is right ಎಂದನು Tamas. So Vivi, I have one plan ಎನ್ನುವ ಟಿ ಬಿ ಒಂದು ಉಪಾಯ ಕೊಡ್ತಾ ಕೆಲ ವಿಚಾರಗಳನ್ನ ತಿಳಿಸ್ತಾನೆ. ಎಲ್ಲವನ್ನೂ ಕೇಳಿದ ಋಷಿ, I guess ಇದು ಕರೆಕ್ಟ್ ಅನ್ಸುತ್ತೆ ಎಂದ. ಎಸ್, ಅಟ್ಲೀಸ್ಟ್ ಟ್ರೈ ಮಾಡ್ಬೋದು ಎಂದ ತಮಸ್. ಸೊ ವಿವಿ, ಇದು ವರ್ಕ್ ಆಗದೆ ಹೋದ್ರೆ ತಪ್ಪಿತಸ್ಥರು ನಿನ್ನಪ್ಪ ಆಗ್ತಾರೆ, ವರ್ಕ್ ಆದ್ರೆ ಅವರು ಪಾರಾಗ್ತಾರೆ. Let's hope for second wish ಎಂದ T B. Yes T B, let's give a try ಎಂದು ಮೂವರು ಅಲ್ಲಿಂದ ಹೊರಟರು. ಮೌಲ್ಯ ಕೂಡ ಅದೇ ರೀತಿ ಎಲ್ಲ ಕಥೆಯನ್ನ ಶ್ರೇಯಾ ಬಳಿ ಹೇಳ್ತಾಳೆ. ಎಲ್ಲ ಕೇಳಿದ ಶ್ರೇಯಾ ಕಣ್ಗಳು ಕೆಂಪಾದವು. ಏನ್ ಮೌಲ್ಯ ನೀನು ಹೋಗಿ ಹೋಗಿ ಸರಿತಾ ಆಂಟಿ ಹೇಳಿದ್ರು ಅಂತ ಅಬಾರ್ಷನ್ ಟ್ರೈ ಮಾಡಿದ್ಯಾ ಎಂದು ಕೇಳಿದ್ಲು. ಹೌದು ಅಕ್ಕ, ಅವ್ರು ನಂಗೆ ಒತ್ತಾಯ ಏನೂ ಮಾಡ್ಲಿಲ್ಲ. ಅದೇ ಇಷ್ಟು ಚಿಕ್ಕ ವಯಸ್ಸಿಗೆ ಮಗು ಬೇಡ, ನೀನ್ ಮಾಡೆಲ್ ಆಗಿ ಸ್ಟಾರ್ ಆಗು, ಆಮೇಲೆ ಮಗು ಮಾಡ್ಕೋ, ಆ ಮಗು ಒಂದು ಸ್ಟಾರ್ ಮಗು ಆಗತ್ತೆ, ಹಾಗೆ ಹೀಗೆ ಅಂತ ಏನೇನೋ ಹೇಳಿ ಫೋಟೋ ಶೂಟ್ ಮಾಡಿಸಿದ್ರು. ಆಮೇಲೆ ನಿನ್ನಿಷ್ಟ ಅಂದ್ರು. ನಾನು ಯೋಚನೆ ಮಾಡಿ ಅಬಾರ್ಷನ್ ಪೇಪರ್ ಮೇಲೆ ಋಷಿ ಕಣ್ ಕಟ್ಟಿ ಲವ್ ಬಾಂಡ್ ಅಂತ ಸುಳ್ಳು ಹೇಳಿ ಸೈನ್ ಮಾಡಿಸ್ಕೊಂಡೆ. ಅವ್ರು ನನ್ನ ಮೇಲಿನ ನಂಬಿಕೆಗೆ ಸೈನ್ ಮಾಡಿದ್ರು. ಆದರೆ ಋಷಿ ಚುಕ್ಕಿ ಮೇಲಿಟ್ಟಿದ್ದ ಪ್ರೀತಿ ಅರ್ಥ ಆದ್ಮೇಲೆ ಅದನ್ನು ತರೋಕೆ ಆಸ್ಪತ್ರೆಗೆ ಹೋದೆ. ಅವ್ರು ಇಲ್ಲಿಲ್ಲ, ನಾಳೆ ಕೊಡ್ತೀವಿ ಅಂದರು. ನನಗೂ ಯಾಕೋ ಹುಷಾರಿರ್ಲಿಲ್ಲ. ಹಾಗೆ ಪೇಪರ್ ತರೋಕೆ ಮಾರನೇ ದಿವಸ ಆಸ್ಪತ್ರೆಗೆ ಹೋದೆ. ಅಲ್ಲೇ ಇದ್ದ ನರ್ಸ್ ಬಳಿ.
ಸ್ವಲ್ಪ ಹುಷಾರಿಲ್ಲ ಚೆಕ್ ಮಾಡಿ ಅಂದೆ. ಅವಳು ಏಮಾರಿಸಿ ಇಂಜೆಕ್ಷನ್ ಕೊಟ್ಲು. ಹುಷಾರಿಲ್ಲ ಅಂತ ಕೊಟ್ರು ಅಂತ ಅನ್ಕೊಂಡೆ, ಆದ್ರೆ ಆಮೇಲೆ ಅಬಾರ್ಷನ್ ಆಗೋಗಿದೆ ಎಂದು ಅತ್ತಳು ಮೌಲ್ಯ. ಎಲ್ಲ ಕೇಳಿ ಶ್ರೇಯಾಗೆ ಬೇಸರವಾಯಿತು. ಅಳ್ಬೇಡ ಮೌಲ್ಯ, ನಂಗನ್ಸುತ್ತೆ ಇಲ್ಲೇ ಎಲ್ಲೋ ಮಿಸ್ ಹೊಡಿತಿದೆ. ನೀನ್ ಪೇಪರ್ ತರೋಕ್ ಹೋದ ದಿವಸದ ರೆಕಾರ್ಡಿಂಗ್ಸ್ ಹಾಗೆ ನಿಂಗೆ ಅಬಾರ್ಷನ್ ಆದ ದಿವಸದ ಡೀಟೇಲ್ಸ್ ತೆಗ್ಸಿದ್ರೆ ಕ್ಲೂ ಸಿಗುತ್ತೆ ಎಂದು ಶ್ರೇಯಾ ಹೇಳಲು, ನಾನು ಋಷಿ ಜೊತೆಗೆ ಮತ್ತೆ ಬಾಳ್ತೀನಿ ಅಂತ ಇಲ್ಲಿಗೆ ಬಂದ್ಮೇಲೆ ಅಲ್ಲಿಗೆ ಹೋಗಿದ್ದೆ. ಆದ್ರೆ ಆ ಡಾಕ್ಟರ್ ನನ್ನ ಪೇಪರ್ ಕೇಳೋಕ್ ಬಂದೇ ಇರಲಿಲ್ಲ ಅಂತ ವಾದ ಮಾಡಿದ್ರು ಅಕ್ಕ, ಅವರು ನಾಟಕ ಆಡಿದ್ರು ಅಂದ್ಲು ಮೌಲ್ಯ. ಹೌದಾ ಎಂದು ಆಲೋಚನೆಗೆ ಬಿದ್ದಳು ಶ್ರೇಯಾ. ಈಗ ನಾವು ಹೋಗೋಣ ನಡಿ ಎಂದಾಗ, ಈಗ ಡಾಕ್ಟರ್ ಮತ್ತೆ ನರ್ಸ್ ಇಬ್ರು ಇಲ್ಲ ಅಕ್ಕ, ಅವ್ರು ಆಕ್ಸಿಡೆಂಟಲ್ಲಿ ಸತ್ತೋದ್ರು ಎಂದಳು. ಈಗಂತೂ ಶ್ರೇಯಾಗೆ ಅಚ್ಚರಿ ಆಯ್ತು. ಏನ್ ಹೇಳ್ತಿದ್ಯಾ ಮೌಲ್ಯ ಎಂದು ಚಿಂತೆಗೆ ಬಿದ್ದಳು. ಮುಂದೆ ಈ ಅಬಾರ್ಷನ್ ಹಿಂದಿನ ಕೈಗಳನ್ನ ಕಂಡು ಹಿಡಿತಾರ ಈ ಜೋಡಿ ಎತ್ತುಗಳು ಮತ್ತು ಅಕ್ಕ ತಂಗಿ? ನೋಡೋಣ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ತುಂಬಾ thanks. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.